ಆಫೀಸಗ್ ಬಂದ್ರು ಸಂಗಮ್ಗೆ ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಕೆ ಸಾಧ್ಯ ಆಗ್ಲಿಲ್ಲ ಹಾಗಾಗಿ ಅವನು ಇಂಚರ ಎಲ್ಲಿದ್ದಾಳೆ ಅಂತ ಹುಡುಕೋಕೆ ತನ್ ಜನರಿಗೆ ಹೇಳ್ದ ಆದ್ರೆ ಇಲ್ಲಿವರೆಗೂ ಅವಳು ಎಲ್ಲಿದ್ದಾಳೆ ಅಂತ ಪತ್ತೆ ಆಗಿರ್ಲಿಲ್ಲ ಸಂಗಮ್ ಇಂಚರ ಯೋಚನೆಲೆ ಮುಳುಗಿರುವಾಗ ಅವನ್ ಅಸಿಸ್ಟೆಂಟ್ ಪಿ ಕೆ ಒಳಗಡೆ ಬಂದು ಇಂಪಾರ್ಟೆಂಟ್ ಬಿಸ್ನೆಸ್ ಡೀಲ್ ಬಗ್ಗೆ ಅಪ್ಡೇಟ್ ಮಾಡ್ದ ಅದೊಂದು ದುಬೈ ಇನ್ವೆಸ್ಟರ್ ಡೀಲ್ ಆಗಿದ್ರಿಂದ ಅವನು ಇಮಿಡಿಯೇಟ್ ಆಗಿ ದುಬೈಗೆ ಹೊರಡಬೇಕಿತ್ತು ಅವ್ನ್ ಯಾವತ್ತೂ ತನ್ನ ಪರ್ಸನಲ್ ಪ್ರಾಬ್ಲಮ್ನ ಗೆ ಲಿಂಕ್ ಮಾಡ್ತಿರ್ಲಿಲ್ಲ ಅದೂ ಅಲ್ಲದೆ ತನ್ನ ಅಪ್ಪ ಅಮ್ಮನ್ ಜೊತೆ ಆರ್ಯ ಹೇಗಿದ್ರೂ ಸೇಫ್ ಆಗಿರ್ತಾನೆ ಅನ್ನೋ ಧೈರ್ಯ ಅವನಿಗಿತ್ತು ಜೊತೆಗೆ ತನ್ ಜನ ಇಂಚರಾನ ಹುಡುಕಿಸ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಅವನಿಗಿತ್ತು ಅದಕ್ಕಾಗಿ ತನ್ನ ಗೆ ದುಬೈ ಟಿಕೆಟ್ ಬುಕ್ ಮಾಡೋಕೆ ಹೇಳಿದ ತನ್ನ ಅಪ್ಪ ಅಮ್ಮಂಗೆ ಮೆಸೇಜ್ ಮಾಡಿ ಬಿಸ್ನೆಸ್ ಟ್ರಿಪ್ ಹೋಗ್ತಿದ್ದೀನಿ ಅಂತ ಹೇಳಿ ದುಬೈಗೆ ಹೊರಟೋದ ಈ ಕಡೆ ಇಂಚರ ಸ್ಥಿತಿ ತುಂಬಾ ಕೆಟ್ಟದಾಗಿತ್ತು ಅವಳ ಮೇಲೆ ದೀಪಿಕಾಗಾಗ್ಲಿ ರಂಗನಾಥ್ಗಾಗ್ಲಿ ಕರುಣೇನೆ ಬರಲಿಲ್ಲ ಅವಳು ಇನ್ನೂ ಕತ್ಲೆ ಕೋಣೆಲೆ ಬಂದಿಯಾಗಿದ್ಲು ಅಲ್ಲೇ ಅವಳಿಗೆ ಊಟ ತಿಂಡಿ ತಗೊಂಡ್ ಹೋಗಿ ಕೊಡ್ತಾ ಇದ್ರು ದಿನ ಕಳೀತಿದ ಹಾಗೆ ಇಂಚರ ಸಂಗಮತಿಯೇ ಏನೂ ಇಲ್ಲ ಅಂತ ರಂಗನಾಥ್ ಫ್ಯಾಮಿಲಿಲಿ ಎಲ್ಲರಿಗೂ ಸಂದೇಹ ಬರೋಕೆ ಶುರುವಾಯ್ತು ಈ ಕಡೆ ನಲ್ಲಿದ್ದ ಇಂಚರ ಪ್ರತಿ ಕ್ಷಣ ಆರ್ಯನ್ ಬಗ್ಗೆನೆ ಚಿಂತೆ ಮಾಡ್ತಿದ್ಲು ತಾನೇ ಹಸ್ಕೊಂಡಿದ್ರು ಮಗ ಅಲ್ಲಿ ತಿನ್ನು ನಿದ್ದೆ ಮಾಡುದ್ನೋ ಇಲ್ವೋ ಅಮ್ಮ ಇದ್ದು ಅವ್ನ್ ಕಷ್ಟ ಪಡೋ ಹಾಗಾಯ್ತು ನಾನೇನು ಮಾಡೋಕಾಗ್ತಿಲ್ಲ ಅಂತ ಮಗನ್ ಸೇಫ್ಟಿ ಬಗ್ಗೆನೆ ಯೋಚಿಸ್ತಾ ಇದ್ಲು ದೀಪಿಕಾ ಊಟ ತಗೊಂಡು ಇಂಚರ ಇರೋ ರೂಮ್ಗೆ ಬಂದ್ಲು ಅಲ್ಲಿ ಅವಳಿರೋ ಸ್ಥಿತಿ ನೋಡಿ ಮಾಕಿಂಗ್ ಟೋನ್ ನಲ್ಲಿ ಏನಕ್ಕ ಇದು ನಿನ್ ಅವಸ್ಥೆ ಇಷ್ಟೆಲ್ಲ ಆದ್ರೂ ನೀನು ಸಂಗಮ್ ಹತ್ರ ನಮ್ ವಿಷಯ ಮಾತಾಡೋಕೆ ರೆಡಿ ಇಲ್ವಾ ಅಂದ್ಲು ಅವಳು ವಾಯ್ಸ್ ಕೇಳ್ತಿದ್ ಹಾಗೆ ಇಂಚರ ಮುಖ ಎತ್ ನೋಡಿದ್ರೆ ಎದುರುಗಡೆ ದೀಪಿಕಾ ಊಟ ತಟ್ಟೆ ಹಿಡ್ಕೊಂಡು ನಿಂತಿದ್ಲು ನೋಡಿ ಸಿಟ್ಟಲ್ಲಿ ಇಂಚರ ರೋಮ ರೋಮಾನು ಎದ್ದು ನಿಂತಲ್ಲೇ ದೀಪಿಕನ್ ಕತ್ ಹಿಸ್ಕಿ ಬಿಡೋಣ ಅಂತ ಅನ್ನಿಸ್ತು ನೀನಾ ಯಾಕೆ ಬಂದೆ ಇಲ್ಲಿ ಹೋಗು ಇಲ್ಲಿಂದ ನನ್ ಕಣ್ಣಿಂದ ದೂರ ಹೊರಟೋಗು ಅಂತ ಇಂಚರ ಜೋರ ಕಿರ್ಚಿದ್ಲು ದೀಪಿಕಾ ಕೈಯಲ್ಲಿರೋ ಪ್ಲೇಟ್ ಪಕ್ಕಕ್ಕಿಡ್ತಾ ಓಹೋ ನೀನು ಮತ್ತೆ ಡ್ರಾಮಾ ಶುರು ಹಚ್ಕೊಂಡ್ಯಾ ಇದೆಲ್ಲ ನನ್ನ ಹತ್ರ ನಡಿಯಲ್ಲ ಯಾವ್ದಾದ್ರೂ ಸೀರಿಯಲ್ಗಾದ್ರೂ ಸೇರ್ಕೋ ಒಳ್ಳೆ ಹೆಸರು ಬಂದ್ರೂ ಬರ್ಬೋದು ಬೆಸ್ಟ್ ಆಕ್ಟರ್ ಅವಾರ್ಡ್ ಬಂದ್ರೂ ಆಶ್ಚರ್ಯ ಏನಿಲ್ಲ ಅಂದ್ಲು ಮತ್ತೆ ಕಂಟಿನ್ಯೂ ಮಾಡಿ ವ್ಯಂಗ್ಯವಾಗಿ ನಿನ್ನ ನೋಡಿದ್ರೆ ಪಾಪ ಅನ್ಸತ್ತೆ ನೋಡು ಎಷ್ಟು ಹೋಗಿದ್ಯಾ ಸರಿಯಾಗಿ ಊಟ ತಿಂಡಿನೂ ಮಾಡ್ತಿಲ್ಲ ನೀನು ಇಲ್ಲಿ ಬಂದು ಆಗ್ಲೇ ಎರಡ್ ದಿನ ಆಯ್ತು ಆರ್ಯನ್ ಹುಡುಕ್ಬೇಕೋ ಬೇಡ್ವೋ ನೀನ್ ಹೀಗ ಹಠ ಮಾಡ್ತಾ ಕೂತಿದ್ರೆ ನಿನ್ ಜೊತೆ ನಿನ್ ಮಗಾನು ಹಸ್ಕೊಂಡಿರ್ತಾನೆ ಪಾಪ ಅವನ ಎಲ್ಲಿದ್ದಾನೋ ಏನೋ ತಿನ್ನಕ್ಕೇನಾದ್ರೂ ಸಿಕ್ಕಿದ್ಯೋ ಇಲ್ಲ ಹಸ್ಕೊಂಡೇ ಇದ್ದಾನೋ ಪಾಪ ತುಂಬಾ ದಿನ ಹಸ್ಕೊಂಡಿದ್ರೆ ಅವನು ಸತ್ತೇ ಹೋಗ್ತಾನೆ ಅಂದ್ಲು ಶಟ್ ಅಪ್ ದೀಪಿಕಾ ಆರ್ಯಂಗೆ ಏನು ಆಗಲ್ಲ ಅವನು ತುಂಬಾ ಸ್ಮಾರ್ಟ್ ಹುಡ್ಗ ನಿನ್ನಂತವ್ರಿಗೆಲ್ಲ ಹೇಗ್ ಪಾಠ ಕಲಿಸ್ಬೇಕು ಅಂತ ಅವನಿಗೆ ಚೆನ್ನಾಗಿ ಗೊತ್ತು ಆದ್ರೆ ಒಂದ್ ಮಾತ್ ನೆನ್ಪಿಟ್ಕೊ ಅವನಿಗೇನಾದ್ರೂ ಆಗ್ಬೇಕು ಆಗಿದೆ ನಿಮಗೆಲ್ಲ ಮಾರಿ ಹಬ್ಬ ನೀವೆಲ್ಲ ಸೇರ್ಕೊಂಡು ಏನೇ ಮಾಡಿದ್ರೂ ಬಾಯಿ ಮುಚ್ಕೊಂಡು ಸುಮ್ನಿರ್ತೀನಿ ಅಂತ ಅನ್ಕೊಂಡಿದ್ರೆ ಅದು ಮೂರ್ಖತನ ಒಬ್ರನ್ನು ಬಿಡಲ್ಲ ಎಲ್ಲರನ್ನು ಸಾಯಿಸ್ಬಿಡ್ತೀನಿ ಅಂದ್ಲು ಮನ್ಸಲ್ಲಿ ಎಷ್ಟು ನೋವಿದೆ ಅನ್ನೋದು ಅವಳ ಮಾತುಗಳಲ್ಲೇ ಗೊತ್ತಾಗ್ತಿತ್ತು ಅವಳು ತನ್ ಮಾತ್ ಮುಗ್ಸೋಕು ಮುಂಚೆನೆ ಹಿಂದೆಯಿಂದ ಇಂಚರ ಅಂತ ಜೋರಾದ ವಾಯ್ಸ್ ಬಂತು ತಿರುಗ್ ನೋಡಿದ್ರೆ ಅಲ್ಲಿ ರಂಗನಾಥ್ ನಿಂತಿದ್ರು ಅವ್ರ ಕೋಪದಿಂದ ಒಳಗ್ ಬಂದು ಮಾನ್ ಗೆಟ್ಟೋಳೆ ನಾನು ನಿನ್ನ ಅದೆಷ್ಟು ಪ್ರೀತಿಯಿಂದ ನೋಡ್ಕೊಂಡೆ ಮಗಳು ಮಗಳು ಅಂತ ಕೇಳಿ ಕೇಳಿದ್ದೆಲ್ಲ ಕೊಡಿಸ್ದೆ ಚಿಕ್ಕಂದಿಂದ ಇಲ್ಲಿ ತನಕ ಏನೂ ತೊಂದರೆ ಆಗದೆ ಇರೋ ತರ ನೋಡ್ಕೊಂಡೆ ಆದ್ರೆ ಅದೆಲ್ಲ ಹೊಳೆಯಲ್ಲಿ ಹುಣ್ಸೆ ಹಣ್ ಕಿರ್ಚದಾಗಾಯ್ತು ನಾನು ಇಷ್ಟೆಲ್ಲಾ ಮಾಡಿದ್ರು ನೀನು ನಮ್ ಕುಟುಂಬದ ಮರ್ಯಾದಿನ ಬೀದಿಲಿ ಹರಾಜ್ ಹಾಕ್ತೆ ಈಗ ನಮಗೆ ಧಮ್ಕಿ ಆಗ್ತಿದ್ಯಾ ಎಷ್ಟು ಧೈರ್ಯ ನಿನಗೆ ಅಂತ ಕೇಳಿದ್ರು ಪಪ್ಪಾ ಇಂಚರ ಜೋರ ಕಿರ್ಚಿದ್ಲು ಆದ್ರೆ ರಂಗನಾಥ್ ಅವಳಿಗೆ ಇನ್ನೇನೂ ಹೇಳೋಕೆ ಅವಕಾಶ ಕೊಡ್ದೆ ಕಿರ್ಚ್ಬೇಡ ಇಲ್ಲಿ ನಿನ್ ಕಿರ್ಚಾಟ ಹಾರಾಟ ಕೇಳೋರು ಯಾರೂ ಇಲ್ಲ ನೀನು ಈಗಿಂದೀಗ್ಲೇ ಸಂಗಮ್ ಚಕ್ರವರ್ತಿಗೆ ಕಾಲ್ ಮಾಡ್ಬೇಕು ಇಲ್ಲ ನಾನ್ ಹೇಳೋ ದೊಡ್ಡ ಸರ್ಪ್ರೈಸ್ಗೆ ರೆಡಿ ಆಗ್ಬೇಕು ಅಂದ್ರು ಅದನ್ ಕೇಳಿ ಇಂಚರಾಗೆ ತನ್ನ ನಿಂತಿರೋ ನೆಲಾನೇ ಕುಸ್ದ ಹಾಗೆ ಫೀಲ್ ಆಯ್ತು ರಂಗನಾಥ್ ಯಾವ ವಿಷಯದ ಬಗ್ಗೆ ಹೇಳ್ತಿದ್ದಾರೆ ಅಂತ ಪೂರ್ತಿ ಅರ್ಥ ಆಗದೆ ಹೋದ್ರು ಇನ್ನು ನನ್ನ ಹತ್ರ ಸುಳ್ಳು ಮುಂದುವರ್ಸೋಕೆ ಸಾಧ್ಯ ಇಲ್ಲ ನಿಜ ಹೇಳ್ಬಿಡ್ಬೇಕು ಅನ್ಕೊಂಡು ನನ್ನ ಸಂಗಮದ್ಗೆ ಯಾವ ಸಂಬಂಧಾನೂ ಇಲ್ಲ ನೀವು ನನ್ನ ಲೈಫ್ ಲಾಂಗ್ ಇಲ್ಲೇ ಕೂಡ ಹಾಕಿದ್ರು ನಿಮ್ಗೇನೂ ಸಿಗಲ್ಲ ಸೊ ಪ್ಲೀಸ್ ನನ್ನ ಬಿಟ್ಬಿಡಿ ಅಂತ ಇಂಚರ ಹೇಳಿದ್ಲು ಅವಳ ಮಾತ್ ಕೇಳಿ ದೀಪಿಕಾ ಜೋರಾಗಿ ನಗ್ತಾ ಹಾ ಇದು ಹೀಗೆ ಅಂತ ನನಗ ಮುಂಚೆನೆ ಗೊತ್ತಿತ್ತು ನಿನ್ನ ಮುಖಕ್ಕೆ ಅಂತ ದೊಡ್ಡ ಮನುಷ್ಯ ಗಂಡ ಆಗೋಕೆ ಹೇಗ್ ಸಾಧ್ಯ ಅದು ನೀನ್ ಅಷ್ಟೆಲ್ಲ ಅವಾಂತರ ಮಾಡ್ಕೊಂಡ್ ಮೇಲೂ ಹೇಗೋ ಅವನನ್ನ ಸಿಕ್ಕಾಕ್ಸಿ ನಿನ್ ಗಂಡ ಅಂತ ಹೇಳ್ಕೊಂಡು ಕರ್ಕೊಂಡ್ ಬಂದಿದ್ದೆ ಅಂತ ಕಾಣುತ್ತೆ ಅದಕ್ಕೆ ಅವನ್ ಎಂಗೇಜ್ಮೆಂಟ್ಗೂ ಬಂದಿದ್ದ ಅಂದ್ಲು ತಮಗೆಲ್ಲ ಏನು ಅನುಮಾನ ಇತ್ತೋ ಆ ನಿಜ ಇಂಚರ ಬಾಯಲ್ ಕೇಳಿ ರಂಗನಾಥ್ ಎಷ್ಟು ಡಿಸಪಾಯಿಂಟ್ ಆಗೋದ್ರು ಅಂದ್ರೆ ಅವಳ ಆ ಸುಳ್ಳು ಹೇಳೋಕೆ ಕಾರಣ ಏನು ಅಂತ ಕೂಡ ತಿಳ್ಕೊಳೋಕೆ ಅವ್ರಿಗೆ ಮನಸ್ಸು ಬರ್ಲಿಲ್ಲ ಒಳ್ಳೇದಾಯ್ತು ಆ ಮಗು ಹೇಗೋ ತಪ್ಪಿಸ್ಕೊಂಡು ಹೋಗಿದಾನಲ್ಲ ಅವನಲ್ಲೇ ಎಲ್ಲಾದರೂ ಸತ್ ಹೋಗ್ಲಿ ಆಗ ಯಾರದೋ ಪಾಪತ್ ಪಿಂಡ ಜವಾಬ್ದಾರಿ ನಾ ಹೊತ್ಕೋಬೇಕು ಅಂತಿಲ್ಲ ಅಂತ ಇಂಚರ ಕಡೆ ನೋಡ್ತಾ ರಂಗನಾಥ್ ತುಂಬಾ ಹಾರ್ಷಾಗಿ ಹೇಳಿದ್ರು ಆದ್ರೆ ಇಂಚರ ಆರ್ಯನ್ ಬಗ್ಗೆ ಒಂದೇ ಒಂದು ಕೆಟ್ಟ ಶಬ್ದ ಕೇಳೋಕೆ ಇಷ್ಟಪಡದೆ ಕೋಪದಿಂದ ಮಿಸ್ಟರ್ ರಂಗನಾಥ್ ಸ್ಟಾಪ್ ಸ್ಟಾಪೇಟ್ ಅಂತ ಕಿರ್ಚಿದ್ಲು ನನಗೆ ಸುಮ್ನಿರು ಅನ್ನೋಷ್ಟು ದೊಡ್ಡೋಳಾಗ್ಬಿಟ್ಯಾ ನೀನು ನಿನ್ ಮಾತು ತುಂಬಾ ಕೇಳಾಯ್ತು ಈಗ ನಾನ್ ಹೇಳದ ಹಾಗೆ ನೀನ್ ಕೇಳ್ಬೇಕು ನಾನ್ ಯಾರನ್ ತೋರಿಸ್ತೀನೋ ಅವರನ್ನ ಮದ್ವೆ ಆಗ್ಬೇಕು ಮಿಸ್ಟರ್ ಕರುಣಾಕರನ್ ಹತ್ರ ಇವತ್ತೇ ಮಾತಾಡ್ತೀನಿ ನೀನು ಕರುಣಾಕರನ್ನ ಮದ್ವೆ ಆಗಿ ಸೆಟ್ಲ್ ಆಗ್ಬೇಕು ಅಂತ ಇಂಚರ ಕಡೆ ಗುರಾಯಿಸ್ತಾ ರಂಗನಾಥ್ ಹೇಳಿದ್ರು ನಾನ್ ಯಾರನ್ನು ಮದ್ವೆ ಆಗಲ್ಲ ಹೇಳಿದ್ ಕೇಳಿಸ್ತಾ ಐ ವಿಲ್ ನಾಟ್ ಮ್ಯಾರಿ ಎನಿ ಒನ್ ಅಂತ ಮುಖ ಹೊಡೆದಾಗ ಹೇಳಿದ್ಲು ಇಂಚರ ನೀನು ಅವರನ್ನ ಮದ್ವೆ ಆಗ್ಲೇಬೇಕು ಬೇರೆ ದಾರಿ ಇಲ್ಲ ನಿನಗೆ ಅವ್ರ ಹತ್ರ ಕೋಟಿ ಕೋಟಿ ಆಸ್ತಿ ಇದೆ ದೊಡ್ಡ ಇನ್ವೆಸ್ಟರ್ ಅವರು ನೀನವ್ರನ್ನ ಮದ್ವೆ ಆಗಿ ಲೈಫ್ ಲಾಂಗ್ ಮಜಾ ಮಾಡು ಆಮೇಲೆ ನಮ್ಮನ್ನ ನೆನ್ಸ್ಕೋಬೇಕು ಅಂತ ಏನಿಲ್ಲ ಅಂತ ರಂಗನಾಥ್ ಹೇಳಿದ್ರು ಆಗ ಇಂಚರ ಕೋಪದಿಂದ ನಿಮಗೇನಾದ್ರೂ ಮಾನ ಮರ್ಯಾದೆ ಅನ್ನೋದಿದ್ಯಾ ಇವತ್ತು ನನಗೆ ಅಪ್ಪ ಅನ್ನೋ ವರ್ಡ್ ಮೇಲೇನೆ ನಂಬಿಕೆ ಹೊರಟೋಯ್ತು ಮೊದಲು ನೀವೇ ನಿಮ್ಮ ಮನೆಯಿಂದ ಆಸ್ತಿಯಿಂದ ನನ್ನ ದೂರ ಮಾಡಿ ಈಗ ನನ್ನಿಂದಾನೇ ನಿಮ್ ಬೇಳೆ ಬೇಯಿಸ್ಕೊಳಕ್ ನೋಡ್ತಾ ಇದ್ದೀರಾ ನಿಮಗೆ ಇಷ್ಟೊಂದು ದುರಾಸೆ ಇದೆ ನೀವು ಇಷ್ಟು ಕೆಳಮಟ್ಟಕ್ಕೆ ಇಳಿತೀರಾ ಅಂತ ನನಗ್ ಗೊತ್ತಿರ್ಲಿಲ್ಲ ನಿಮ್ಮನ್ನ ನನ್ನ ಅಪ್ಪ ಅಂತ ಹೇಳ್ಕೊಳೋಕು ನನಗ್ ನಾಚಿಕೆ ಆಗತ್ತೆ ಒಂದು ಮಾತು ಸರಿಯಾಗಿ ನೆನ್ಪಿಟ್ಕೊಳ್ಳಿ ನಾನು ಯಾವುದೇ ಕಾರಣಕ್ಕೂ ನೀವು ಅನ್ಕೊಂಡಿದ್ದೆಲ್ಲ ಆಗೋಕೆ ಅವಕಾಶ ಕೊಡಲ್ಲ ಅಂದ್ಲು ಸುಮ್ನೆ ಹಾರಾಡ್ಬೇಡ ನೀನು ನಾಳೆನೆ ಕರುಣಾಕರನ್ ಅವ್ರನ್ನ ಮೀಟ್ ಮಾಡ್ತಿದ್ಯಾ ಇಲ್ಲಿಂದ ಬಿಡುಗಡೆ ಬೇಕು ಅಂದ್ರೆ ನಾನು ಹೇಳ್ದ ಹಾಗೆ ನೀನ್ ಕೇಳಲೇಬೇಕು ಏನಾದರೂ ತಲೆಹರಟೆ ಮಾಡದ್ಯೋ ನಾನು ಮನುಷ್ಯ ಆಗಿರಲ್ಲ ಹುಷಾರ್ ಅಂತ ರಂಗನಾಥ್ ವಾರ್ನಿಂಗ್ ನಲ್ಲಿ ಹೇಳಿದ್ರು ನೆಕ್ಸ್ಟ್ ಮೊಮೆಂಟಲ್ಲೇ ದೀಪಿಕಾ ಕಡೆ ನೋಡಿ ಮೇಲೆ ಕಣ್ಣಿಡು ಅಂತ ಹೇಳಿ ಅಲ್ಲಿಂದ ಹೊರಟೋದ್ರು ಬಿಡಿ ನನ್ನ ನನ್ನಿಂದ ನಿಮ್ಗೇನು ಸಿಗಲ್ಲ ಬಿಟ್ಬಿಡಿ ಅಂತ ಇಂಚರ ಜೋರಕ್ಕೂ ಕೊಡ್ಲು ಅತ್ತು ಅತ್ತು ಅವಳು ಕಣ್ಣೆಲ್ಲ ಊದ್ಕೊಂಡ್ಬಿಟ್ಟಿತ್ತು ಅವಳು ಅಷ್ಟು ಅಳ್ತಿದ್ರು ರಂಗ್ನ ತಿರುಗಿನೂ ನೋಡ್ದೆ ಹೊರಟೇ ಹೋದ್ರು ಈಗ ಅಪ್ಪ ಮೇಲಿನ ಕೋಪಕ್ಕಾದ್ರೂ ಆ ಕರುಣಾಕರನ್ ಜೊತೆ ನನ್ನ ಮೀಟ್ ಮಾಡ್ಸೇ ಮಾಡಿಸ್ತಾರೆ ಅಂತ ಅವಳಿಗನ್ನಿಸ್ತು ಆದ್ರೆ ಅವಳಿಗೆ ತನಗಿಂತ ಜಾಸ್ತಿ ಆರ್ಯನ್ ಬಗ್ಗೆ ಚಿಂತೆ ಆಗ್ತಿತ್ತು ಅವಳು ಊಟ ಮಾಡ್ದೆ ಬೆಳಗ್ಗೆವರೆಗೂ ಅಳ್ತಾನೆ ಕೂತಿದ್ಲು ಮಾರನೇ ದಿನ ಬೆಳಗ್ಗೆ ಆ ರೂಮ್ಗೆ ಎರಡ್ ಜನ ಗಾರ್ಡ್ಸ್ ಬಂದ್ರು ಅವ್ರ ಹೆಜ್ಜೆ ಸಪ್ಲಾ ಕೇಳಿ ಇಂಚರ ತನ್ ಕಣ್ ತೆರೆದ್ಲು ಅತ್ತು ಅತ್ತು ಕಣ್ ಮಂಜಾಗಿ ಅವಳ್ಗೇನೋ ಸರಿಯಾಗೆ ಕಾಣಿಸ್ತಾ ಇರ್ಲಿಲ್ಲ ಕಣ್ ಉಜ್ಜಿ ನೋಡ್ದಾಗ ಅವರಿಬ್ರು ತನ್ನ ಹತ್ರಾನೇ ಬರ್ತಿರೋದು ಅವಳಗ್ ಕಾಣ್ಸಿ ಏನ್ಬೇಕು ನಿಮ್ಗೆ ನನ್ ಹತ್ರ ಯಾಕೆ ಬರ್ತಾ ಇದ್ದೀರಾ ಹೋಗಿ ಇಲ್ಲಿಂದ ಅಂತ ಜೋರಾಗಿ ಹೇಳದ್ಲು ಆದ್ರೆ ಎರಡೂ ಗಾರ್ಡ್ಸ್ ಅವಳನ್ನ ಫೋರ್ಸ್ಫುಲ್ ಆಗಿ ಎತ್ ನಿಲ್ಸಿ ಕೈ ಕಟ್ಟಿರೋ ಹಗ್ಗ ಬಿಚ್ಚಿ ಅವಳನ್ನ ತಮ್ ಜೊತೆ ಕರ್ಕೊಂಡು ಹೊರಟ್ರು ಎಲ್ಲಿ ಕರ್ಕೊಂಡು ಹೋಗ್ತಿದಿರಾ ನನ್ನ ಬಿಡಿ ನನ್ನ ಅಂತ ಇಂಚರ ಕೂಕೊಂಡು ಅವ್ರ ಕೈಯಿಂದ ತಪ್ಪಿಸ್ಕೊಳ್ಳೋಕ್ ನೋಡಿದ್ಲು ಆದ್ರೆ ಅವ್ರು ಬಿಗಿ ಹಿಡಿತದಿಂದ ಅವಳಿಗೆ ಅಲ್ಲಾಡೋದಕ್ಕೂ ಸಾಧ್ಯ ಆಗಲಿಲ್ಲ ಈಗ ಅವಳಿಗೆ ಇವರು ನನ್ನ ಹೇಳ್ದ ಹಾಗೆ ಕರುಣಾಕರನ್ ಅವರನ್ನ ಮೀಟ್ ಮಾಡೋಕೆ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ಫ್ಲಾಶ್ ಆಯ್ತು ನಾನು ಎಷ್ಟೇ ಕಿರ್ಚಿ ಕೂಗಿ ಮಾಡಿದ್ರೂ ಇಲ್ಲಿಂದ ಆಚೆ ಹೋಗೋಕ್ಕಾಗಲ್ಲ ಅದ್ರ ಬದಲು ತಲೆ ಓಡಿಸಿ ಏನಾದರೂ ಐಡಿಯಾ ಮಾಡಬೇಕು ಅಂತ ಅವಳಿಗೆ ಅರ್ಥ ಆಯ್ತು ಹಾಗಾಗಿ ಅವಳು ಸ್ವಲ್ಪ ಕೂಲ್ ಆಗಿ ಯೋಚ್ಸೋದಕ್ಕೆ ಶುರು ಮಾಡಿದ್ಲು ಅವಳಿಗೆ ಆದಷ್ಟು ಬೇಗ ಇಲ್ಲಿಂದ ಎಸ್ಕೇಪ್ ಆಗಿ ಆರ್ಯ ಎಲ್ಲಿದ್ದಾನೆ ಅಂತ ಹುಡುಕ್ಬೇಕಿತ್ತು ಒಂದ್ಸರಿ ಆರ್ಯ ಸಿಕ್ಕರೆ ಸಾಕು ಅವಳು ಯಾರಿಗೂ ಹೆದರ್ತಿರ್ಲಿಲ್ಲ ಈಗ ಅವಳು ಕೈ ಕಟ್ಟಾಕಿರ್ಲಿಲ್ಲ ಅವಳನ್ನ ರಂಗನಾಥ್ ಕರುಣಾಕರನ್ ಅವ್ರ ಹತ್ರ ಕರ್ಕೊಂಡು ಹೋಗೋವರ್ಗೆ ಅವಳಿಗೆ ತಪ್ಪಿಸ್ಕೊಳ್ಳೋಕೆ ಟೈಮ್ ಇತ್ತು ಔಟ್ ಹೌಸ್ ಅಲ್ಲಿರೋ ಇನ್ನೊಂದು ರೂಮ್ ನಲ್ಲಿ ಮೇಕಪ್ ಆರ್ಟಿಸ್ಟ್ ಹೇರ್ ಸ್ಟೈಲಿಸ್ಟ್ ಎಲ್ಲಾ ಬಂದಿದ್ರು ಗಾರ್ಡ್ಸ್ ಇಂಚರಾನ ಆ ರೂಮ್ಗೆ ಕರ್ಕೊಂಡ್ ಹೋದ್ರು ಅಲ್ಲಿಗೆ ಹೋಗ್ತಿದ್ದ ಹಾಗೆ ಇಂಚರಾಗೆ ಸಿಕ್ಕಾಪಟ್ಟೆ ಕೋಪ ಬಂತು ಆದ್ರೆ ನಾನೀಗ ಕೋಪಿಸ್ಕೊಂಡ್ರೆ ಕೆಲಸ ಕೆಡತ್ತೆ ಅಂತ ಅನ್ಕೊಂಡು ಸುಮ್ನಾದ್ಲು ಅಲ್ಲಿರೋ ಪಾರ್ಲರ್ ಹುಡುಗಿರು ಅವಳಿಗೆ ಪಿಂಕ್ ಕಲರ್ ಗೌನ್ ತೋಡ್ಸಿ ಮೇಕಪ್ ಹೇರ್ ಸ್ಟೈಲ್ ಎಲ್ಲ ಮಾಡಿದ್ರು ಕರುಣಾಕರನ್ ಇಂಚರಾನ ನೋಡ್ತಿದ್ದ ಹಾಗೆ ಒಪ್ಕೋಬೇಕು ಅಂತ ರಂಗನಾಥ್ ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ರು ನಾನೀಗ ಜಾಸ್ತಿ ಕಿರ್ಚಿದ್ರೆ ಏನೂ ಪ್ರಯೋಜನ ಇಲ್ಲ ಏನೇ ಮಾಡೋದಿದ್ರು ಸೈಲೆಂಟ್ ಆಗಿ ಮಾಡ್ಬೇಕು ಅನ್ನೋದು ಇಂಚರಾಗೆ ರಿಯಲೈಸ್ ಆಯ್ತು ಈಗ ಅವಳು ಏನೇ ಮಾಡಿದ್ರು ಬುದ್ಧಿ ಉಪಯೋಗಿಸಿ ಮಾಡ್ಬೇಕಾಗಿತ್ತು ಹಾಗಾಗಿ ಅವಳು ಪಾರ್ಲರ್ ಹುಡುಗಿರು ಏನೇ ಮಾಡಿದ್ರು ಸುಮ್ನೆ ಕೂತ್ಕೊಂಡು ಅವ್ರಿಗೆ ಕೋಆಪರೇಟ್ ಮಾಡ್ತಿದ್ಲು ಅವಳು ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಿದ್ಲು ಅಂದ್ರೆ ಅವ್ರ ಯಾರಿಗೂ ಅವಳ ಮೇಲೆ ಡೌಟೇ ಬರ್ಲಿಲ್ಲ ಅವಳು ಇಷ್ಟಪಟ್ಟೆ ಮೇಕಪ್ ಮಾಡಿಸ್ಕೊಳ್ತಿದ್ದಾಳೇನೋ ಅನ್ನೋ ತರ ಇತ್ತು ಅವಳ ಆಕ್ಟಿಂಗ್ ಇಂಚರ ರೆಡಿ ಆಗ್ತಿದ ಹಾಗೆ ಗಾರ್ಡ್ಸ್ ಅವಳನ್ನ ರಂಗನಾಥ್ ಕೂತಿರೋ ಕಾರ್ ಹತ್ರ ಕರ್ಕೊಂಡು ಹೋದ್ರು ಅಪ್ಪನ್ ಮುಖ ನೋಡ್ತಿದ್ದ ಹಾಗೆ ಅವಳಿಗೆ ಅಸಹ್ಯ ಆದ್ರೂ ಫೋರ್ಸ್ಫುಲ್ ಆಗಿ ತನ್ನ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಂಡ್ಲು ಅಲ್ಲಿಂದ ರಂಗನಾಥ್ ಇಂಚರನ ಒಂದು ದೊಡ್ಡ ಹಾಲ್ಗೆ ಕರ್ಕೊಂಡು ಹೋದ್ರು ಹೋಗೋ ದಾರಿಲಿ ಇಂಚರ ಆ ರಸ್ತೆ ಲ್ಯಾಂಡ್ ಮಾರ್ಕ್ ಎಲ್ಲಾ ಸರಿಯಾಗಿ ಮನ್ಸಲ್ಲೇ ನೋಟ್ ಮಾಡ್ಕೊಂಡ್ಲು ಒಳಗಡೆ ಹೋಗ್ತಿದ್ದ ಹಾಗೆ ರಂಗನಾಥ್ ಇಂಚರ ಕಿವಿಲಿ ಬಿಹೇವ್ ಪ್ರಾಪರ್ಲಿ ಕರುಣಾಕರನ್ ನಮ್ಮ ಪಾಲಿಗೆ ಚಿನ್ನದ ಮೀನು ಅವ್ರು ಯಾವುದೇ ಕಾರಣಕ್ಕೂ ನಿನ್ನನ್ನ ರಿಜೆಕ್ಟ್ ಮಾಡಬಾರ್ದು ಅವ್ರ ಎದುರು ಸರಿಯಾಗಿ ಮಾತಾಡು ಏನಾದ್ರೂ ಉಲ್ಟಾ ಸೀದಾ ಮಾತಾಡೋದ್ಯೋ ಪರಿಣಾಮ ನೆಟ್ಟಗಿರಲ್ಲ ಅಂತ ವಾನ್ ಮಾಡಿದ್ರು ಇಂಚರ ಅವ್ರ ಮಾತಿಗೆ ಒಂಚೂರು ಗಮನ ಕೊಡ್ಲಿಲ್ಲ ಯಾಕೆ ಅಂದ್ರೆ ಅವಳ ತಲೆಯಲ್ಲಿ ಪೂರ್ತಿ ಇಲ್ಲಿಂದ ಎಸ್ಕೇಪ್ ಆಗೋದು ಹೇಗೆ ಅನ್ನೋದೇ ತುಂಬಿಕೊಂಡಿತ್ತು ಆಡಿಯೋ ಸೀರೀಸ್ ಆದಂಥ ಪ್ರೇಮ ಲೋಕ ಕಥೆನ ಈಗಲೇ ಕೇಳಿ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ